ಬೈರಗಾರನಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಚಿನ್ನ ವೆಂಕಟರವಣಪ್ಪ ಆಯ್ಕೆ. ಶ್ರೀನಿವಾಸಪುರ ತಾಲೂಕಿನ ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಹಿಂದೆ ಇದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ನೇತ್ರಾವತಿರವರ ಸ್ಥಾನಕ್ಕೆ ತೆರವಾಗಿದ್ದು, ಈ ಸ್ಥಾನಕ್ಕೆ ನಿನ್ನೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಚಿನ್ನ ವೆಂಕಟರವಣಪ್ಪ ಆಯ್ಕೆಯಾಗಿದ್ದಾರೆ. ಈ ಪಂಚಾಯಿತಿಯಲ್ಲಿ 16 ಜನ ಗ್ರಾಮ ಪಂಚಾಯಿತಿ ಸದಸ್ಯರು ಇದ್ದು, 9 ಜನ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಾಗಿದ್ದು, 7 ಜನ ಗೈರಾಗಿದ್ದು, ಒಂದೇ ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ 9 ಜನ ಸದಸ್ಯರನ್ನು ಸಭೆ ನಡೆಸಿ ಬೈಕೊತ್ತೂರು ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಚಿನ್ನ ವೆಂಕಟರವಣಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ರೇಷ್ಮಾ, ಇಲಾಖೆ ಸಹಾಯಕ ನಿರ್ದೇಶಕ ಎಂಎಸ್ ಕಲ್ಯಾಣ ತಿಳಿಸಿದರು. ಈ ಸಮಯದಲ್ಲಿ ಮಾತನಾಡಿದ ರಘುನಾಥ ರೆಡ್ಡಿರವರು, ನಮ್ಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರ ಒಪ್ಪಿಗೆಯಂತೆ ಯಾವುದೇ ಜಾತಿ ಭೇದವಿಲ್ಲದೆ, ಯಾವುದೇ ಪಕ್ಷ ಭೇದವಿಲ್ಲದೆ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇವೆ ಎಂದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು. ವರದಿ ವೆಂಕಟ್, NKS TV4, ಕೋಲಾರ.
ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ವೆಂಕಟರಮಣಪ್ಪನವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವರು ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲ ಪಂಚಾಯಿತಿ ಮೆಂಬರ್ಗಳಿಗೂ ಅಭಿನಂದನೆಗಳು ಮತ್ತು ಇಲ್ಲಿ ಸೇರಿರುವಂತಹ ಎಲ್ರಿಗೂ ಮತ್ತು ಚುನಾವಣಾ ಸಿಬ್ಬಂದಿಗೂ, ಗ್ರಾಮ ಪಂಚಾಯತಿ ಸಿಬ್ಬಂದಿಗೂ ಹಾಗೂ ಪತ್ರಕರ್ತರಿಗೂ ಎಲ್ರಿಗೂ ಅಭಿನಂದನೆಗಳು. ನಮ್ಮ ಪಂಚಾಯಿತಿಯಲ್ಲಿ ಏನೇ ಸಮಸ್ಯೆಗಳಿದ್ರು ನಾವು ಪಕ್ಷಾತೀತವಾಗಿ ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಚರಂಡಿಗಳ ಸ್ವಚ್ಛತೆ ಇರ್ಬೋದು, ಮತ್ತೆ ಬೀದಿ ದೀಪಗಳಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಥತ್ತ ಕೊಂಡೊಯ್ಯುತ್ತೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತೇವೆ.
ಸರ್ ಹೇಳಿ.
ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ಇತ್ತು. ಅದರಂತೆ ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ ನಾಮಪತ್ರವನ್ನು ಒಬ್ಬರು ಅನುಸೂಚಿತ ಜಾತಿ, ಪರಿಶಿಷ್ಟ ಜಾತಿಯವರು ಸಲ್ಲಿಸಿದ್ದಾರೆ. ಇನ್ನು ಯಾವುದೇ ಅರ್ಜಿಗಳು ಬರಲಿಲ್ಲ. ಆಮೇಲೆ ನಾಮಪತ್ರ ಪರಿಶೀಲನೆ ಎಲ್ಲ ಆಯಿತು. ಅದರಲ್ಲಿ ಸಿಂಧುವಾಗಿದೆ, ಕರೆಕ್ಟಾಗಿದೆ. ಆಮೇಲೆ ಅದು ವಾಪಸ್ಸು ಸಹ ಪಡೆಯಲಿಲ್ಲ. ಹಾಗಾಗಿ ಇಲ್ಲಿ 9 ಜನ ನಮ್ಮ ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರುಗಳು ಹಾಜರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಇವರನ್ನು ನಾವು ಆಯ್ಕೆ ಮಾಡಲಾಗಿದೆ. ಈ ಶ್ರೀ ಅವರ ಹೆಸರು ಚಿನ್ನ ವೆಂಕಟರಮಣಪ್ಪ, ತಂದೆ ನಲ್ಲಪ್ಪ, ಬೈಕೊತ್ತೂರು. ಒಬ್ಬರೇ ಅರ್ಜಿ ಸಲ್ಲಿಸಿರೋದ್ರಿಂದ ಇವರನ್ನು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಂತ ಹೇಳಿ ಘೋಷಣೆ ಮಾಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಸದಸ್ಯರಿದ್ದಾರೆ ಸರ್?
ಒಟ್ಟು 16 ಸದಸ್ಯರು ಈ ಗ್ರಾಮ ಪಂಚಾಯತಿಯಲ್ಲಿದ್ದರು. 9 ಜನ ಗೌರವಾನ್ವಿತ ಸದಸ್ಯರು ಹಾಜರಾಗಿದ್ದಾರೆ.
ಈ ಒಂದು 7 ಜನ ಗೈರು ಹಾಜರಾಗಿದ್ದಾರೆ.
7 ಜನ ಗೈರಾಜರು.
ಈ ಒಂದು.
ಸರ್, ಈ ದಿನ ಚುನಾವಣೆ ಪ್ರಕ್ರಿಯೆ.